ಜ್ಞಾನ ಆತು ಅಂದ್ರೆ ಗುಡಿ ಗುಂಡಾರ ನಡ್ಕೊಳ್ಳೋದ್ರಿಂದ ಹೋಗೋದಿಲ್ಲ, ನೀವು ಉಪವಾಸ ವನವಾಸ ಮಾಡ್ಕೊಳ್ಳೋದ್ರಿಂದ ಹೋಗೋದಿಲ್ಲ. ಜ್ಞಾನದಿಂದ ದುಃಖ ನಿವೃತ್ತಿ ಆಗ್ತೈತಿ ಮನುಷ್ಯನೇ. ಅವರಂತಾರ, ತನುವ ದಂಡಿಸಬೇಡ, ಮನವ ನಿಲ್ಲಿಸಬೇಡ, ಧನವ ನೀಗಿರಬೇಡ, ಮನೆ ಮಾರು ತೊರೆದು ವನವಾಸ ಬೇಡ. ಎಷ್ಟು ಸರಳ ಸೂತ್ರ ಹೇಳ್ತಾರ ಅವ್ರು. ತನುವ ದಂಡಿಸಬೇಡ. ನೀನು ಬಹಳ ಈ ದೇಹವನ್ನ ದಂಡನೆ ಮಾಡಬೇಕಾಗಿಲ್ಲ, ದೇಹವನ್ನು ದಂಡಿಸೋದು ಬೇಡ. ಇದು ಕೂಡಲ ಸಂಗನ ಶರಣರ ನೊಲಿಸಲು ಬಂದ ಪ್ರಸಾದ ಕಾಯ ಕೆಡಿಸಲಾಗದು. ಅತಿ ಉಪವಾಸ ಮಾಡಬೇಡ, ಅತಿ ತಿನ್ನಕ್ಕೂ ಹೋಗಬೇಡ. ಈಗ ಇದು ದೇಹ ಅಂದ್ರೆ ಒಂದು ತಂಬೂರಿ ಇದ್ದಂಗ. ತಂಬೂರಿ ನೀವು ಬಹಳ ಬಿಗಿರಿ, ಬಹಳ ಬಿಗಿದ್ರ ತಂತ್ ಹೆರಿತಾವ, ಬಹಳ ಲೂಸ್ ಬಿಟ್ರಿ ಅಂದ್ರ ನಾದ ಹೋಗ್ತೈತಿ, ಬರುದಿಲ್ಲ. ಹಂಗ ಒಂದು ಹದ ಇರ್ಬೇಕು. ಅತಿ ತಿನ್ನಬಾರದು, ಅತಿ ಉಪವಾಸ ಮಾಡಬಾರ್ದು. ಇದು ದಂಡಸಕ್ ಹೋಗ್ಬೇಡಪ್ಪ. ಮನವ ನಿಲ್ಲಿಸಬೇಡ. ನೀ ಏನ ಮನಸ್ಸು ನಿಲ್ಲಿಸಕ್ ಹೋಗ್ಬೇಡ, ಯಾಕಂದ್ರ ಅದು ನಿಲ್ಲುದ ಇಲ್ಲ. ಗುಡ್ಡ ನಿಂತೈತಿ, ಕಲ್ಲು ನಿಂತೈತಿ, ಕಂಬ ನಿಂತಾವ. ಹಂಗ ಮನಸ್ಸು ನಿಂತು ಅಂದ್ರ ಕಲ್ಲು ನಿಂತಂಗ ಕಲ್ಲು ನಿಂತಂಗ ಮನಸ್ಸು ನಿಂತು ಅಂದ್ರ ಕನ್ನಂಬಾಡಿ ಕಟ್ಟವ್ರ ಯಾರು? ರಾಮಾಯಣ ದರ್ಶನಂ ಬರೆಯವ್ರು ಯಾರಪ್ಪ? ಶಾಂತಿನಿಕೇತನ ಕಟ್ಟವ್ರು ಯಾರಪ್ಪ? ಕಲ್ಲು ನಿಂತಾವ, ಗುಡ್ಡ ನಿಂತಾವ, ಮನಸ್ಸು ನಿಲ್ಲಿಸಬಾರ್ದು. ಅದು ಸದಾ ಮನಸ್ಸಿಗೆ ಒಳ್ಳೆ ಕೆಲಸ ಕೊಡು. ನಾವೇನ್ ಮಾಡ್ತೀವಿ ಅಂದ್ರೆ ಕೆಲಸ ಹತ್ತಬಾರ್ದು ನಮಗಷ್ಟ. ಬಹಳ ಜನ ಮನಿಗ್ ಬರ್ತಾರ, ಮಠಕ್ ಬರ್ತಾರಲ್ಲ, ಬಂದಾಗ ಹೇಳ್ತಿರ್ತಾರ, ಯಪ್ಪ ನಿಮ್ಮ ಆಶೀರ್ವಾದದಿಂದ ಮಗಳು ಬಹಳ ಚಲೋ ಮನಿಗ್ ಬಿದ್ದಾಳ್ರಿ. ಚಲೋ ಮನಿ ಅಂದ್ರೆ ಏನವ? ಏ ಬಾಳ ಚಲೋ ಮನಿಗ್ ಬಿದ್ದಾಳ್ರಿ ಅಪ್ಪ ನಿಮ್ಮ ಆಶೀರ್ವಾದದಿಂದ. ಏನ್ ಚಲೋ ಮನಿ ಅಂದ್ರೆ ಏನೈತಿ? ಏ ಚಲೋ ಮನಿ ಅಂದ್ರೆ ಯಪ್ಪ ಮನ್ಯಾಗ ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಹಾಕಂಗಿಲ್ಲ. ಬಾಳ ಚಲೋ ಮನಿಗ್ ಬಿದ್ದಾಳ ನಿನ್ನ ಆಶೀರ್ವಾದದಿಂದ, ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಹಾಕೋದು. ಮದುವೆ ಮಾಡಿ ಕೊಟ್ಟು ಹೋದ್ರಲ್ಲ, ಒಂದ್ ವರ್ಷ ಆಗಾದ್ರಾಗ ಮನಿಗ್ ಬಂದಿದ್ಲು ಮಗಳು. ಗಂಡನ ಮನೆಯಿಂದ ಬಂದಿದ್ಲಲ್ಲ, ಅವು ಅಂತಾಳ ಗುಡ್ಡಾಗಿ ಅಲ್ವೇ ಅಂದ್ಲಕ್ಕಿ. ಈಕಿ ಕಡ್ಡಿ ಹೋಗಿ ಗುಡ್ಡಾಗಿದ್ಲ, ಯಾಕೆ ಕೆಲಸನ ಇಲ್ಲ. ನೂರ ಇಪ್ಪತ್ತು ಕ್ವಿಂಟಲ್ ಆಗಿದ್ಲಕ್ಕಿ, ಯಾಕೆ ಕಡ್ಡಿ ತೆಗೆದು ಹಾಕೋದಿಲ್ಲ? ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ಲ ಅವ್ವ, ನನ್ನ ಮಗಳು ಹಿಂಗ ಗುಡ್ಡಾದಂಗ ಆಗ್ಯಾಳ, ಏನ್ ಮಾಡ್ಬೋದು? ಅವಾಗ ಡಾಕ್ಟರ್ ಅಂದ್ರು, ಏನೂ ಇಲ್ಲ, ಎರಡ ಕೆಲಸ, ದಿವ್ಸ ಕಡ್ಡಿ ತೆಗೆದು ಮಾಡ್ಬೇಕು, ಗುಡ್ಡ ಹತ್ತಿದೇಳ ಮಾಡ್ಬೇಕು ಅಂದ್ರು. ಅವಾಗ ಅವು ಹೇಳೋದ್ಲಂತಕಿ, ನೋಡವ ಮುಂದ ತಂಗಿಯರಿಗೇನ್ ಕೊಡ್ತೀಯಲ್ಲ, ಕಡ್ಡಿ ತೆಗಿಲಾರ್ದ ಮನಿಗ್ ಕೊಡ್ಬೇಡ, ಕಡ್ಡಿ ತೆಗೆ ಮನಿಗ್ ಕೊಡು, ಗುಡ್ಡ ಆಗೋದ್ ತಪ್ತೈತಿ ಅಂದ್ಲಕ್ಕಿ. ಮಕ್ಕಳಿಗೆ ಹೋಗುವಾಗ ಕಲಿಸ್ಬೇಕಲ್ಲ ತಾಯಿ ಅಂದ್ರೆ ಏನ್ ಕಲಿಸೋದು ಅಂದ್ರ, ಬರೇ ನೀನು ನಿನ್ನ ಗಂಡ ನೀವ ದುಡಿತಿರಲ್ಲ, ಬ್ಯಾರೆ ಆಗ್ರಿ ಅಂತ ಕಲಿಸಬಾರ್ದು. ಉಳ್ದವ್ರು ಬರೇ ಕುಂತುಣ್ತಾರ, ನೀವ್ಯಾಕೆ ದುಡ್ಯಾಕ್ ಹೋಗ್ತೀರಿ ಅಂತ ಕಳಿಸಬಾರ್ದು. ಎಷ್ಟ್ ಮಂದಿರ ಕುಂತುಣಲಿ ನೀವು ಅದನ್ನ ನೋಡಾಕ್ ಹೋಗ್ಬ್ಯಾಡ್ರಿ. ದುಡ್ಯಾಕ ರಟ್ಟಿಗೆ ಶಕ್ತಿ ಕೇಳ್ರಿ ದೇವ್ರಿಗೆ, ದುಡ್ದು ಹಾಕ್ರಿ ಅಂತ ಹೇಳಿ ಕಳಿಸ್ಬೇಕು ಹೊರತು ಮನಿ ಹೊಡಿಬೇಡ ಅಂತ ಹೇಳ್ತಾರೆ.
ನಿಷ್ಕ್ರಿಯ ಆಗಬಾರ್ದು, ಕ್ರಿಯಾಶೀಲರಾಗಬೇಕು. ನೂಲಿಯ ಚಂದಯ್ಯ ಅಂತಿದ್ದ, ನೂಲಿಯ ಚಂದಯ್ಯ ಕಾಯಕ ಮಾಡ್ತಿದ್ದ. ಹೇಗಿದ್ದ ಅಂದ್ರ ಅವ ಹಗ್ಗ ಹೊಸಿಯು ಕಾಯಕ ಮಾಡ್ತಿದ್ದ. ಒಂದ್ ದಿವ್ಸ ಹಗ್ಗಕ್ ಹಗ್ಗಕ್ಕ ನಾರ್ ತರಕ್ ಹೋದಾಗ ನೂಲಿಯ ಚಂದಯ್ಯನ ಕೊರಳಾಗೇನ ಲಿಂಗ ಬೀಳ್ತೈತಿ. ಇವ ಲಿಂಗದ ಕಡೆ ಲಿಂಗದೇವನ ಕಡೆ ನೋಡುದಿಲ್ಲ, ಅವ ಬಿದ್ದಾನಂದ್ರ ಅವನ್ ತಪ್ಪು, ನಂದೇನ್ ತಪ್ಪಿಲ್ಲ ಅಂತ ಹೊಂಟಿತ್ತು. ಅವನ ಹಿಂದಿಂದ ಲಿಂಗದೇವ ಸಣ್ಣ ಹುಡುಗಾಗಿ ಬೆನ್ನ ಹತ್ತದ್ನಂತ. ದೇವ್ರ ಅವನ ಬೆನ್ನ ಹತ್ತದ. ಇದು ಏನು ತೋರಿಸಿಕೊಡ್ತೈತಿ ಅಂದ್ರ, ನಾವು ದೇವ್ರ ಕಾಶಿ ಕೇದಾರ ಗೋಕರ್ಣದಾಗ ದೇವ್ರದಾನಂತ ನಾವು ಹೋಗ್ತೀವಿ. ಆದ್ರೆ ಶರಣರು ಏನ್ ತೋರಿಸಿಕೊಟ್ರು ಅಂದ್ರ, ನೀನು ಸದಾ ಕಾಯಕ ಶೀಲನಾದೆ ಅಂದ್ರ ದೇವ್ರ ನಿನ್ನ ಬೆನ್ನ ಹತ್ತಾನು ಅಂತ ಶರಣರು ತೋರಿಸಿಕೊಟ್ರು. ಮನಸ್ಸು ನಿಷ್ಕ್ರಿಯ ಮಾಡುವುದಲ್ಲ, ಸದಾ ಕ್ರಿಯಾಶೀಲನಾಗಿ ಮಾಡೋದು. ಮನವ ನಿಲ್ಲಿಸಬೇಡ, ಸದಾ ಸತ್ಕಾರ್ಯಗಳಲ್ಲಿ ಹಚ್ಚು. ಧನವ ನೀಗಿರಬೇಡ. ಏನು ಧನ ವ್ಯವಹಾರ ಎಲ್ಲ ಬೇಕಾಗ್ತೈತಪ್ಪ. ವ್ಯಾವಹಾರಿಕ ಬದುಕು ನಡಿಬೇಕಾದ್ರ ದುಡ್ಡಿಲ್ಲಾರ್ದೆ ಬದುಕು ನಡಿಲಿಕ್ಕೆ ಸಾಧ್ಯದ ಏನು? ದುಡ್ಡು ಬೇಕಾಗ್ತೈತಿ. ಒಬ್ಬ ಋಷಿ ಚಂದ ಮಾತು ಬರೀತಾನ, ಎರಡು ಮಾತು ಬರೀತಾನ. ಅಜರಾ ಮರವತ್ ಪ್ರಾಜ್ಞ ವಿದ್ಯಾಮರ್ಥಂಚ ಸಾಧಯೇತ್ ಗೃಹೀತ ಯುವಕೇಶೇಶು ಮೃತ್ಯುನಾ ಧರ್ಮ ಮಾಚರೇನ್. ಮನುಷ್ಯನೇ ವಿದ್ಯಾ ಗಳಸಾಗ ದುಡ್ಡು ಗಳಸಾಗ ಏನಿರ್ಬೇಕಂತ ತಲ್ಯಾಗ ಅಂದ್ರ, ನಾ ಸಾಯುದ ಇಲ್ಲ ಅಂತ ವಿದ್ಯಾ ಗಳಿಸ್ಬೇಕು, ದುಡ್ಡು ಗಳಿಸ್ಬೇಕಂತ ಮನುಷ್ಯ. ನನಗ್ ಒಟ್ಟ ಸಾವಿಲ್ಲ ಅಂತ ವಿದ್ಯಾ ಗಳಿಸುವಾಗ ದುಡ್ಡು ಗಳಿಸುವಾಗ ನನಗ ಸಾವ ಇಲ್ಲ ಅಂತ ವಿದ್ಯಾ ಗಳಿಸ್ಬೇಕು, ದುಡ್ಡು ಗಳಿಸ್ಬೇಕು. ದಾನ ಮಾಡುವಾಗ ನಾ ಇನ್ನೊಂದು ಕ್ಷಣಕ್ಕೆ ಸತ್ತ ಹೋಗ್ತೀನಿ ಅಂತ ಧರ್ಮ ಆಚರಣೆ ಮಾಡ್ಬೇಕಂತ ಇದು ಸಿದ್ಧಾಂತ. ಇದು ಇದು ಜ್ಞಾನದಿಂದ ಬದುಕು ಕಟ್ಟುವಂತ ಕಲೆ. ಧನವ ನೀಗಿರಬೇಡ, ಮನೆ ಮಾರು ತೊರೆದು ವನವಾಸ ಬೇಡ. ಏನ್ ಮತ್ತ ಮನಿ ತೊರೆದು ಕಾಡಿಗೆ ಹೋದ್ರೆ ಏನ್ ಕಾಡಿನೊಳಗ ಮಂಗೆ ಇಲ್ಲ ನಾವು ಜ್ಞಾನಿಗಳಂತಾರ ನಾವ್ಕೇನ್? ಏನ್ ಕಾಡಿಗೆ ಹೋದವರೆಲ್ಲ ಜ್ಞಾನಿಗಳಾಗ್ಲಿಕ್ಕೆ ಸಾಧ್ಯ ಐತೆ? ಮನಿ ತೊರೆದು ಕಾಡಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲೇ ಇದ್ದು ಗೆಲ್ಲುವುದು ಜ್ಞಾನ, ಓಡಿ ಹೋಗುವುದು ಜ್ಞಾನ ಅಲ್ಲ. ಓಡಿ ಹೋದವ್ರು ಹೇಡಿಗಳಂತಾರ, ಜ್ಞಾನಿಗಳನ್ನೋದಿಲ್ಲ ಅವರಿಗೆ. ಏನ್ ನಮಗೊಂದ್ ಸ್ವಲ್ಪ ಸಮಸ್ಯೆ ಆತಂದ್ರ ಹಂಗ ಹಿಮಾಲಯದ ಕಡೆನೆ ಮುಖ ಆಗಿರ್ತೈತಿ ನಮಗ. ಹೆಣ್ಮಗಳು ಹೇಳ್ದಂತ ಗಂಡಕ್, ಏನೂ ಇಲ್ಲ, ಬೆಳಿಗ್ಗೆ ಸ್ವಲ್ಪ ಅಂಗಳ ಕಸ ಹೊಡಿ ಅಂದ ಕೂಡ್ಲೆ ಇವ ಅಂತಿದ್ನ, ಈಗ ನನಗ್ ಸಾಕಾಗೈತ್ ನೋಡಿ ಸಂಸಾರ ಹೋಗ್ಬಿಡ್ತೀನಿ ಅಂತಿದ್ದ. ಅದು ಹೆಣ್ಮಗಳಿಗೆ ಹೆದರಿಕೆಗೆ ಇರ್ಲಿ ಬಿಡು ಅಂತಿದ್ಲಕ್ಕಿ. ಬಹಳ ಸಲ ಆತ್. ಒಂದ್ ದಿವ್ಸ ಹೇಳದ್ಲಕ್ಕಿ, ನೋಡು ಸ್ವಲ್ಪ ಕಸ ಹೊಡಿರಿ, ಮಂಗಳ ಕಸ, ಈಗ ಹೊಕ್ಕಿ ನೋಡಂತ. ಹೋಲ್ ಬಿಡು, ಇದ್ರ ಕೂಡ ಏನೈತಂತ ಸುಮ್ನೆ ಆದ್ಲಕ್ಕಿ. ಮತ್ತೊಂದ್ ದಿವ್ಸ ಹೇಳ್ ನೋಡ್ರಿ ಸ್ವಲ್ಪ ಕಸ ಹೊಡೀರಿ, ಈಗ ಹೊಕ್ಕಿ ನೋಡಂತ, ಹೋಗಂದ್ಲಕ್ಕಿ. ಇದಕ್ಕೊಮ್ಮೆ ಅಟ್ಟಂ ಬಾಬಾ ಹಾಕದಂಗ ಆಗ್ತದ. ಹೊಕ್ಕಿನಂದ ಕೂಡಲೇ ಅವ್ರು ಬೇಡ ಅಂತಿದ್ರು. ಇವ ಅಟ್ಟ ಸುಮ್ನೆ ಆರಾಮ್ ಕಾಮ ಹೊಡೆದು ಮನ್ಯಾಗ ಕುಂದ್ರ ಅವ. ಇವ ಹೋಗಂದ್ ಕೂಡ್ಲೆ ಹೊಕ್ಕಿನಂದ್ ಕೂಡ್ಲೆ ಹೋಗಂದ್ರಲ್ಲ, ಇದಕ್ಕೆ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಾಗ್ಲಿಲ್ಲ, ವಿಚಾರ ಮಾಡಿದ್ದಿಲ್ಲ ಇದು.
ಹೋತು ಕಟ್ಟಿಗೆ ಬಂದು ಕುಂತಾವ. ಮನ್ಯಾಗ ಜೇಜಿ ಕಟ್ಟಿ ಅಂತೀರಲ್ಲ ನೀವು, ಪದ ಹಾಡ್ಕೊಂತ ಕುಂತು ಅವ್ರು ನೀರ್ ಗೀರ್ ತಂದ್ರು. ಇದೇನ್ ಚಾ ಕೊಡ್ತಾರ ಅಂತ ನೋಡ್ತ ಎಲ್ಲ ಪದ ಮುಗಿದು ಇದಕ್ ಹೊಳ್ಳೆ ನೋಡ್ಲಿಲ್ಲ. ಅವ್ರ ಮಸ್ತ್ ದಿವ್ಸ ನೀರ್ ಹಾಕಿ ಮಾಡ್ತಿದ್ರು, ಅವತ್ ಪೂರಾ ಹಾಲ್ನ್ಯಾಗ ಮಾಡ್ಕೊಂಡ್ ಕುಡ್ದ್ರು. ಇದ್ರ ಕಡೆ ನೋಡ್ಲಿಲ್ಲ ಅವ್ರು. ಕುಂತ ಆ ಕಡೆ ನೋಡ್ತ ಈ ಕಡೆ ಕುಂತು ಮುಂದ್ ಬೇನ್ ಕಟ್ಟಿ ತಲೆಗ್ ಬಂತಿದ್ ನೋಡಣ, ಅಲ್ಲಿ ಕುಂತ್ರ ಏನ್ರ ಕರೀತಾಳ. ಬಂದ್ ಬೇನ್ ಕಟ್ಟಿ ಕುಂತ್ ಕೂಡ್ಲೆ ಅವ್ರು ಏನ್ ಚಲೋ ಕಮ್ಮಗ ಉಪ್ಪಿಟ್ಟು ಮಾಡ್ಕೊಂಡ್ ತಿಂದ್ರು. ಇದ್ರ ಕಡೆ ನೋಡ್ಲಿಲ್ಲ, ಸಾಕಾಗಿ ಹೋಗಿತ್ತು ಅದಕ್ಕೂ. ಇದು ಏನ್ ಸಾಕಾಗೈತಿ ಇದ್ರ ಕೂಡ ಅಂತ ಚಂದ ಉಪ್ಪಿಟ್ಟು ಮಾಡ್ಕೊಂಡ್ ತಿಂದ್ಲು. ಕರೀತಾರ ಆ ಕಡೆ ಈ ಕಡೆ ನೋಡ್ದ, ಅವನಿಗೆ ಅನಸ್ತು ಇಲ್ಲಿ ಕುಂತ್ರ ಕರೀದಿಲ್ಲ ಅಂತ ತಿಳ್ಕೊಂಡ್ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಹನುಮನ್ ದೇವ್ರ ಗುಡಿ ಕಟ್ಟಿ ಕುಂತ ಹೋದ. ಎರಡ್ ಗಂಟೆ ಆತು, ಹೊಟ್ಟೆ ಹಶಾಕತ್ತು. ಪಾಪ ದಿವ್ಸ ಕಮ್ಮಗ್ ಮಾಡಿ ಕೊಡ್ತಿದ್ಲಕ್ಕಿ, ಸಾಕಂತ ಹೋಗಿದ್. ಐದ್ ಗಂಟೆ ಆತು. ಐದ್ ಗಂಟೆಕ ಆ ಓಣ್ಯಾನ ಹುಡುಗ ಒಂದು ಬಸ್ ಸ್ಟ್ಯಾಂಡ್ ಕಡೆ ಬಂತು. ಬಂದು ಕೂಡ್ಲೆ ಕೇಳ್ದ, ಅಲ್ಲ ನಿಮ್ಮ ಅಕ್ಕ ಏನ್ರ ಕೇಳಲ್ಲ ನನಗ? ಅವ ಅಂದ್ ಕೇಳಿಲ್ ಬಿಡು ಅಕ್ಕೆ ನಿನಗ. ಅಕ್ಕ ಕೇಳಿಲ್ಲ ಕೇಳಿಲ್ಲ ಅಕ್ಕಿ ಯಾಕೆ ಕೇಳಕ್ ಹೋಕ್ಕ? ಅಲ್ಲ ಮತ್ತೆ ಏನ್ ಮಾಡಾಕತ್ತಿರ್ಲಿ ಮನ್ಯಾಗ? ಏನಪ್ಪಾ ಅವ್ರ ಓಣ್ಯಾರೆಲ್ಲ ಸ್ನೇಹಿತರೆಲ್ಲ ಕೂಡ್ಕೊಂಡು ಮಂಡಾಳ ಒಗ್ಗರಣೆ ಮಿರ್ಚಿ ಮಾಡ್ಕೊಂಡ್ ತಿನ್ನಕ. ಮಿರ್ಚಿ ತಿಂದಿದ್ದ ಹಾಕಿ ಖಾರ ಹತ್ತಿದ್ದ ಇವನಿಗೆ. ಅವ ಹಿಂಗಾದ್ರೆ ಈಕಿ ಮಾತ್ ಕೇಳಲ್ಲ ಅಂತ ತಿಳ್ಕೊಂಡ್ ಏನ್ ಮಾಡ್ದ, ಮಠದ ಕಡೆ ಬಂದವ. ಮಠದಾಗ ಗುರುಗಳು ಪಾಪ ಅವ್ರದರ ಏನೈತಿ ಹೇಳಿ ಕಂತಿ ಭಿಕ್ಷದ ರೊಟ್ಟೆ ಅಲ್ಲಿ. ಅವನ ಮುಖ ನೋಡಿದ್ರೆ ಜಗಳಾಡಿ ಬಂದಿಲ್ಲ ಅಂದ್ರ ಅವ್ರು. ಆ ಗೊತ್ತ, ನಿಮ್ ಮುಖ ನೋಡಿದ್ರ ಗೊತ್ತಾಕವ್ ನಮಗ್ ನೀವು ಜಗಳಾಡಿ ಮಠಕ್ ಬಂದಿರ ಅಂತ. ಅವ ಬಂದ ಬಾ ಅಂದ್ರು, ಏನೋ ತಿಂತು. ಬೆಳಗ್ಗೆ ಎದ್ದು ಗುರುಗಳು ಹೇಳಿದ್ರು, ನೋಡಪ್ಪ ಒಂದ್ ಸ್ವಲ್ಪ ಮಠದ್ದೆಲ್ಲ ಗಳೆ ಹೊಡೆದ್ ಬಾ ಅಂದ್ರು. ಅಷ್ಟು ಗಳೆ ಹೊಡೆದ್ ಬಂದ. ಅಷ್ಟು ಕಸ ಹೊಡಿಬೇಕು ನೋಡ, ಕಸ ಹೊಡಿತು. ಮತ್ತ ನೀರ್ ತಂದ್ ಹಾಕಂದ್ರು, ನೀರ್ ತಂದ್ ಹಾಕ್ತು. ಹನ್ನೆರಡು ಗಂಟೆ ಆತು. ಹೊಟ್ಟೆ ಭಯಂಕರ ಹಸ್ತಿತ್ತು. ಬಂದು ನೋಡ್ತೈತಿ, ಅಲ್ಲೇನಿರ್ತೈತಿ ಮಠದಾಗ ಕಜ್ಜಾಯದ ರೊಟ್ಟಿ, ಎರಡು ತಂಗೂಡ್ ರೊಟ್ಟಿ ಕೈಯಾಗ ಹಿಡ್ಕೊಂಡ್ ಕುಂತಿತ್ತು. ಗುರುಗಳಂದ್ರು, ನೋಡೋ ತಮ್ಮ, ಇಷ್ಟು ಕಷ್ಟಪಟ್ಟು ಇಲ್ಲಿ ಬಂದು ಎರಡು ತಂಗಳ ರೊಟ್ಟಿ ತಿನ್ನೋದೇನಿತ್ತು, ಮನ್ಯಾಗ ಬರೀ ಅಂಗಳ ಕಸ ಹೊಡೆದಿದ್ರ ಅವ್ರು ಎರಡು ಬಿಸಿ ರೊಟ್ಟಿ ಮಾಡಿ ಕೊಡ್ತಿದ್ರಲ್ಲ, ಇಲ್ಯಾಕ್ ಬರಬೇಕು? ಮನೆ ಮಾರು ತೊರೆದು ವನವಾಸ ಬೇಡ, ಎಲ್ಲಿಗೆ ಹೋಗವ್ ಮನೆ ಬಿಟ್ಟು.